ನಮಸ್ಕಾರ ಫ್ರೆಂಡ್. ಶಿವನ ಭಕ್ತಲಾಗಿರುತ್ತಾಳೆ ಲಕ್ಷ್ಮಿ. ಆದ್ರೆ ಲಕ್ಷ್ಮಿ ಶಿವನನ್ನ ಯಾವಾಗ್ಲೂ ಪೂಜೆ ಮಾಡುತ್ತಾ ಇರುತ್ತಾಳೆ. ಲಕ್ಷ್ಮಿ ಮಗಳಿಗೆ ತುಂಬಾ ಹುಷಾರು ಇರೋದಿಲ್ಲ, ಅವಳಿಗೆ ಕಾಯಿಲೆಯಿಂದ ಬರಳುತ್ತಾ ಇರುತ್ತಾಳೆ. ಆದರೆ ಲಕ್ಷ್ಮಿ ಗಂಡ ಕಳ್ಳನಾಗಿರುತ್ತಾನೆ. ಲಕ್ಷ್ಮಿ ಯಾವಾಗ್ಲೂ ಕಳ್ತನ ಮಾಡ್ಬೇಡ, ನಿಯತ್ತಿನಿಂದ ದುಡಿ, ಯಾವಾಗ್ಲೂ ಮೋಸ ವಂಚನೆ ಮಾಡಬೇಡ ಅಂತ ಎಷ್ಟೇ ಹೇಳಿದರೂ ಆ ಕಳ್ಳ ಕೇಳುವುದೇ ಇಲ್ಲ. ಆಗ ಲಕ್ಷ್ಮಿ ತುಂಬಾ ಬೇಜಾರ್ ಮಾಡ್ಕೊಂತಾಳೆ. ಆಗ ಒಂದು ಮನೆಗೆ ಹೋಗ್ತಾ ಇರ್ತಾನೆ. ಅಲ್ಲಿ ನೋಡಿ ಒಬ್ಬರ ಮನೆಯಲ್ಲಿ ತುಂಬಾ ಹಣ ಆಸ್ತಿ ಇರುವುದನ್ನು ನೋಡಿ, ಇವ್ರು ಯಾರೋ ತುಂಬಾ ರಿಚ್ ಆಗಿದ್ದಾರೆ, ಇವ್ರ ಮನೆಗೆ ಹೋದ್ರೆ ನನಗೆ ತುಂಬಾ ಹಣ ಸಿಗುತ್ತದೆ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಾನೆ. ಆಗ ಅವ್ರ ಮನೆ ಹತ್ರ ಹೋದಾಗ ಆಲೋಚನೆ ಮಾಡ್ತಾನೆ, ಅಯ್ಯೋ ನಾನ್ ಬರಿಗೈಯಲ್ಲಿ ಹೋಗಿ ಬಾಗಿಲು ತಟ್ರೆ ಅವ್ರಿಗೇನಾದ್ರೂ ಅನ್ಕೊಂತಾರೆ, ಅದಕ್ಕೆ ನಾನು ಏನಾದ್ರೂ ವಸ್ತುವನ್ನು ತಗೊಂಡು ಹೋಗೋಣ, ಈ ತರ ಏನೋ ಬೇಕು ಅಂತ ಕೇಳ್ಕೊಂಡು ಹೋಗೋಣ ಅಂತೇಳಿ ಸ್ವಲ್ಪ ಬಳೆಗಳನ್ನ ತೆಗೆದುಕೊಂಡು ಬಳೆ ವ್ಯಾಪಾರ ತರ ಹೋಗಿ ಬಾಗ್ಲನ್ನ ಬಡಿಯುತ್ತಾನೆ. ಆಗ ಬಡಿದು ಆಕೆ ಶಾರದಾ ಅಂತೇಳಿ ಇರುತ್ತಾಳೆ ಆ ಮನೆಯಲ್ಲಿ. ಅವರ ಯಜಮಾನರು ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಕೆ ಬಂದು ಬಾಗ್ಲನ್ನ ತೆಗಿತಾಳೆ. ಆಗ ಬಾಗಿಲು ತೆಗೆದು ಯಾಕಪ್ಪ ಏನು ಬಂದಿದ್ದು ಅಂತ ಕೇಳುತ್ತಾಳೆ. ಅಯ್ಯೋ ಅಮ್ಮೋರೇ, ನೀವು ಬಳೆಯನ್ನ ಹಾಕ್ಸ್ಕೊಂತೀರಿ ಅಂತ ಪಕ್ಕದವರಿಗೆ ನಾನು ಬಳೆಯನ್ನ ಕೊಟ್ಟೆ, ಅವರೇ ಹೇಳಿದರು ಇವರು ಹಾಕ್ಸ್ಕೊಂತಾರೇನೋ ಕೇಳಪ್ಪ ಅಂತ, ಅದಕ್ಕೆ ಬಂದಿದ್ದೇನೆ ಅಂತ ಹೇಳುತ್ತಾರೆ. ಆ ತರ ವಾತ್ಸಲ್ಯದಿಂದ ಮಾತಾಡಿದ್ದು ನೋಡಿ ಶಾರದಾ ಒಳಗಡೆ ಕರೆದುಕೊಳ್ಳುತ್ತಾಳೆ. ಆಗ ಶಾರದಾ ಒಳಗಡೆ ಕರೆದುಕೊಂಡು ನೀರು ಕೊಡಮ್ಮ ಸ್ವಲ್ಪ ಅಂತ ಕೇಳುತ್ತಾನೆ. ಆಗ ಶಾರದಾ ನೀರು ತರಲು ಹೋಗುತ್ತಾಳೆ. ಆಗ ಮನೆಯೆಲ್ಲ ನೋಡಿಕೊಳ್ಳುತ್ತಾನೆ, ಯಾವ ಕಡೆ ಬಾಗ್ಲಿದೆ, ಯಾವ ಕಡೆ ಬರಬೇಕು, ಹೇಗೆ ಬರಬೇಕು ಅಂತೆಲ್ಲ ನೋಡಿಕೊಂಡು ಶಾರದಾ ಕೈ ನೀರು ತಗೊಂಬಂದ ಮೇಲೆ ಆಗ ಬಳೆಗಳನ್ನ ತೋರಿಸುತ್ತಾನೆ. ಬಳೆಗಳನ್ನ ತೋರಿಸಿ ಹಸಿರು ಗಾಜಿನ ಬಳೆಗಳನ್ನ ಹಾಕಿಕೊಂಡು ಕೇಳುತ್ತಾನೆ, ನೀವು ಬಂಗಾರ ಬಳೆಗಳನ್ನೇ ಹಾಕುತ್ತೀರಾ, ಈ ಹಸಿರು ಬಳೆಗಳಂದ್ರೆ ನಿಮ್ಗಿಷ್ಟನಾ ಅಂತ ಕೇಳುತ್ತಾನೆ. ಆ ಕಳ್ಳ ಏನಕ್ಕೆ ಆ ತರ ಕೇಳ್ತಾನೆ ಅಂದ್ರೆ, ಇವ್ರ ಮನೆಯಲ್ಲಿ ಬಂಗಾರದ ಬಳೆಗಳಿದೆಯೋ ಇಲ್ವೋ ಅಂತ ತಿಳಿದುಕೊಳ್ಳಲು ಹಾಗೆ ಕೇಳುತ್ತಾನೆ. ಆದರೆ ಶಾರದಾ ನಿಜಾನೇ ಹೇಳು ಬಿಡುತ್ತಾಳೆ, ನಮ್ಮ ಮನೆಯಲ್ಲಿ ಎಷ್ಟೋ ಬಂಗಾರದ ಬಳೆಗಳಿವೆ, ಆದರೆ ಬಂಗಾರದ ಬಳೆಗಳಿಗಿಂತ ಈ ಹಸಿರು ಕಲರ್ ಬಳೆಗಳೇ ಇಷ್ಟ ಅಂತ ಹೇಳು ಬಿಡುತ್ತಾಳೆ. ಆಗ ಕಳ್ಳನಿಗೆ ಹೇಗಾದರೂ ಮಾಡಿ ರಾತ್ರಿ ಬಂದು ನಾನು ಕಳ್ಳತನ ಮಾಡಿಕೊಂಡು ಹೋಗಬೇಕು ಅಂತೇಳಿ ಆಗ ಹೊರಟು ಹೋಗುತ್ತಾನೆ. ಬಳೆಗಳನ್ನು ಕೊಟ್ಟು ಹೊರಟು ಹೋಗುತ್ತಾ ಬಳೆಗಳು ಅಂತ ಕರೆದುಕೊಂಡು ಬೀದಿಯಲ್ಲೇ ಹೋಗುತ್ತಾನೆ. ರಾತ್ರಿ ಆದ ಮೇಲೆ ಮನೆಗೆ ಬರುತ್ತಾನೆ. ನಾನು ಸ್ವಲ್ಪ ತಡವಾಗುತ್ತೆ ಬರುವುದು, ನೀನು ಮಗಳು ಮಲಕೋ ಅಂತೇಳಿ ಆಗ ಲಕ್ಷ್ಮಿಗೆ ಹೆಂಡ್ತಿಗೆ ಹೇಳಿಬಿಟ್ಟು ಹೋಗ್ತಾನೆ ಕಳ್ಳ. ಆಗ ಹೋಗಿದ ಮೇಲೆ ಆ ಮನೆಯಲ್ಲಿ ಶಾರದಾ ಮಲಗಿಕೊಂಡಿರುತ್ತಾಳೆ. ಆಗ ಹೇಗೆ ಹೋಗ್ಬೇಕು ಅಂತೆಲ್ಲ ಬಾಗಿಲು ನೋಡಿಕೊಂಡಿರುತ್ತಾನೆ ಕಳ್ಳ. ಆಗ ಹೋಗಿ ಶಾರದಾಗೆ ಏನೋ ಒಂದು ಮಂಕು ಬೂದಿಯನ್ನ ಮೇಲೆ ಹಾಕುತ್ತಾನೆ. ಹಾಕಿದ ಮೇಲೆ ಮೋರ್ಚಿ ಹೋಗಿ ಶಾರದಾ ನಿದ್ದೆ ಮಾಡುತ್ತಾಳೆ. ಆಗ ಬ್ಯಾಗೊಂದು ತಗೊಂಡು ಹಣ ಒಡವೆ ಎಲ್ಲವನ್ನು ಎತ್ತಿಕೊಂಡು ಬಂದು ಬಿಡುತ್ತಾನೆ. ಆಗ ಬಂದು ಬಿಟ್ಟು ಮನೆಯಲ್ಲಿ ಕೊಡುತ್ತಾನೆ. ಆಗ ಲಕ್ಷ್ಮಿ ಹೇಳುತ್ತಾಳೆ, ಈ ಪಾಪದ ಹಣ ಯಾರಿಗೆ ಬೇಕು? ಏನಕ್ಕೆ ಈ ಥರ ದುಡ್ಡನ್ನು ತರುತ್ತಿದ್ದೀಯಾ? ಯಾರು ಎಷ್ಟು ಕಷ್ಟಪಟ್ಟು ಈ ದುಡ್ಡನ್ನು ಸಂಪಾದನೆ ಮಾಡಿದರೋ ಏನೋ, ಮಿಲ್ಟ್ರಿಯಲ್ಲಿ ಕೆಲಸ ಮಾಡಿ ಅವರೆಷ್ಟು ಕಷ್ಟವನ್ನು ಮಾಡುತ್ತಿದ್ದರೋ ಏನೋ, ಅಲ್ಲಿ ಅವರೆಲ್ಲ ಅಷ್ಟು ಕಷ್ಟಪಟ್ಟು ದುಡ್ಡನ್ನು ಸಂಪಾದನೆ ಮಾಡಿದರೆ ನೀನು ಕಳ್ಳತನ ಮಾಡಿಕೊಂಡು ಬಂದಿದ್ದೀಯಲ್ಲ, ಇದು ಮಾಡುವುದು ಮೋಸ, ಅನ್ಯಾಯ. ಈ ದುಡ್ಡಿನಿಂದ ನನ್ನ ಮಗಳನ್ನು ತೋರಿಸಿ ಅವಳಿಗೆ ಅನ್ಯಾಯ ಮಾಡಲು ನನ್ನಿಂದ ಆಗುವುದಿಲ್ಲ ಅಂತ ಹೇಳುತ್ತಾಳೆ. ಆದರೆ ಮಗಳಿಗೆ ತುಂಬ ಹುಷಾರಿರುವುದಿಲ್ಲ, ಆಸ್ಪತ್ರೆಗೆ ದುಡ್ಡು ಇರುವುದಿಲ್ಲ. ಆದರೆ ಲಕ್ಷ್ಮಿ ಹೇಳುತ್ತಾಳೆ ಮಗಳಿಗೆ, ನಾನು ಹೇಗಾದರೂ ಮಾಡಿ ಕಷ್ಟಪಟ್ಟು ನಿನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ, ಆದರೆ ಈ ಪಾಪದ ಹಣವಂತೂ ಬೇಡ ಅಂತ ಹೇಳಿ ಲಕ್ಷ್ಮಿ ತುಂಬ ಹಠ ಮಾಡಿ ಕೂತ್ಕೊಂಡ್ಬಿಡ್ತಾಳೆ. ಆ ಶಿವನನ್ನು ಬೇಡಿಕೊಳ್ಳುತ್ತಾಳೆ, Shiva, ಹೇಗಾದರೂ ಮಾಡಿ ನನ್ನ ಗಂಡನಿಗೆ ಒಳ್ಳೆ ಬುದ್ಧಿ ಕೊಡು, ಈ ಪಾಪದ ಹಣ ನನಗೆ ನೋಡ್ತಾ ಇದ್ದರೆ ತುಂಬ ಹಿಂಸೆ ಆಗುತ್ತದೆ, ಈ ಹಣವನ್ನು ಹೇಗಾದರೂ ಮಾಡಿ ಅವರಿಗೆ ತಲುಪಿಸು ಅಂತ ಹೇಳಿ ಶಿವನನ್ನು ಬೇಡಿಕೊಳ್ಳುತ್ತಿದ್ದಳು. ಆಗ ಈ ಕಳ್ಳತನ ಮಾಡುವ ಮನೆಯಲ್ಲಿ ದುಡ್ಡು ಇಟ್ಟು ಮತ್ತೆ ಇನ್ನೊಂದು ಕಡೆ ಕಳ್ಳತನ ಮಾಡಲು ಹೋದ. ಅಲ್ಲಿ ಬರೋ ದಾರಿಯಲ್ಲಿ ಒಂದು ಶಿವನ ದೇವಸ್ಥಾನವೇ ಇರುತ್ತದೆ. ಆ ದೇವಸ್ಥಾನದ ಒಳಗಡೆ ಯಾರೂ ಇಲ್ಲದಿರೋದು ನೋಡಿ ಹೋಗುತ್ತಾನೆ ಒಳಗಡೆ. ಆ ತ್ರಿಶೂಲ ಬೆಳ್ಳಿದಾಗಿರೋದ್ರಿಂದ ಪಳಪಳನೆ ಹೊಳೆಯುತ್ತಿತ್ತು. ಓಹ್, ಇದು ಬೆಳ್ಳಿ ತ್ರಿಶೂಲವಿದೆ, ಬಂಗಾರದ ಒಡವೆಗಳಿವೆ, ಇದನ್ನೆಲ್ಲ ತಗೊಂಡೋಗೋಣ ಅಂತೇಳಿ ಆ ತ್ರಿಶೂಲವನ್ನು ತಗೊತಾನೆ. ತ್ರಿಶೂಲವನ್ನು ತಗೊಂಡೋದ ಮೇಲೆ ದೇವಲೋಕದಲ್ಲಿ Parvati ಶಿವನು ಮಾತನಾಡಿಕೊಳ್ಳುತ್ತಾರೆ. ಏನು Shiva, ನಿನ್ನ ಹತ್ರ ಬಂದು ತ್ರಿಶೂಲವನ್ನೇ ತೆಗೆದುಕೊಂಡು ಹೋಗುತ್ತಿದ್ದಾನೆ ಕಳ್ಳ, ನೀನು ಹಾಗೆ ಇದ್ದೀಯಲ್ಲ ಅಂತ Parvati ದೇವಿ ಕೇಳುತ್ತಾಳೆ. ಈಗ ತ್ರಿಶೂಲವನ್ನು ತಗೊಂಡು ಹೋಗ್ತಾ ಇದ್ದಾನೆ, ಏನಾಗುತ್ತದೆ ಅಂತ ನೋಡು Parvati ಅಂತ ಹೇಳುತ್ತಾನೆ. ಆ ತ್ರಿಶೂಲವನ್ನು ತಗೊಂಡು ಆಚೆ ಬರುತ್ತಾನೆ. ಆಚೆ ಬಂದರೆ ಅವನಿಗೆ ಅನಿಸುತ್ತದೆ ಮನಸ್ಸಿನಲ್ಲಿ, ಆ Shiva ಆ ಅವರ ಹೆಂಡತಿ ದಿನ ಪೂಜೆ ಮಾಡಿ ಆ ಶಿವನನ್ನು ಬೇಡಿಕೊಳ್ಳುತ್ತಿದ್ದಳು, ಕಳ್ಳತನ ಹೇಗಾದರೂ ಬಿಡಿಸು ನನ್ನ ಗಂಡನಿಗೆ ಅಂತ. ಆಗ ತ್ರಿಶೂಲವನ್ನು ಮುಟ್ಟಿದ ತಕ್ಷಣ ಕಳ್ಳತನವೆಲ್ಲ ಬಿಟ್ಟು ಬಿಟ್ಟು, ನಾನು ಚಿ ಇಂಥ ಕೆಲಸ ಮಾಡಬಾರದು, ದುಡಿದು ತಿನ್ನಬೇಕು, ಕಳ್ಳತನ ಯಾವತ್ತಿಗೂ ಮಾಡಬಾರದು ಅಂತೇಳಿ ಆಗ ತ್ರಿಶೂಲವನ್ನು ಎತ್ತುಕೊಂಡೋಗಿ ಅಲ್ಲೇ ಇಡುತ್ತಾನೆ. ಆಗ Shiva Parvati ಯು ಪ್ರತ್ಯಕ್ಷರಾಗಿ ಹೇಳುತ್ತಾರೆ, ಯಾವಾಗಲೂ ನಿಯತ್ತಿನಿಂದ ದುಡಿದು ತಿನ್ನಬೇಕು, ಒಬ್ಬರಿಗೆ ಈ ಥರ ಮೋಸ ಮಾಡಬಾರದು. ಎಷ್ಟು ದಿನ ಮೋಸ ಮಾಡಿದರೂ ಅದು ನಿನ್ನ ಮಗಳಿಗೆ ಕಾಯಿಲೆ ಬಂದು ಎಷ್ಟು ಅನುಭವಿಸ್ತಾ ಇದ್ದಾಳೆ. ಈ ನೀ ನಿಯತ್ತಾಗಿರ್ತಕ್ಕಂಥ ದುಡ್ಡನ್ನು ತಗೊಂಡೋಗಿ ನಿನ್ನ ಮಗಳಿಗೆ ತೋರಿಸು, ಆದರೆ ಎಲ್ಲ ಕಾಯಿಲೆನೂ ವಾಸಿಯೂ ಆಗುತ್ತದೆ. ಬೇರೆ ಪಾಪದಿಂದ ಬಂದಿರೋ ದುಡ್ಡನ್ನು ಅವರೆಷ್ಟು ಸಂಕಟ ಪಡುತ್ತಿದ್ದಾರೆ, ಈ ಥರ ಮೋಸ ಮಾಡಬೇಡ ಅಂತ ಹೇಳುತ್ತಾನೆ ಶಿವನು. ಆಗ ಹೇಳಿದ ಮೇಲೆ ಆಗ ಹೇಳುತ್ತಾನೆ, ಇಲ್ಲ Shiva, ಇನ್ನು ಮೇಲೆ ಯಾವತ್ತಿಗೂ ನಾನು ಕೆಟ್ಟ ಕೆಲಸ ಮಾಡುವುದಿಲ್ಲ, ಯಾವತ್ತಿಗೂ ಕಳ್ತನ ಮಾಡುವುದಿಲ್ಲ, ನನ್ನ ಮಗಳನ್ನು ನಾನು ದುಡಿದು ಸಾಕುತ್ತೇನೆ, ಹೆಂಡತಿ ಮಕ್ಕಳನ್ನು ಅಂತೇಳಿ ಆಗ ಹೇಳುತ್ತಾನೆ ಆ ಕಳ್ಳ. ಆಗ ಲಕ್ಷ್ಮಿಗೆ ಬಂದು ಹೇಳುತ್ತಾನೆ, ನೀನು ದಿನಾ ಪೂಜೆ ಮಾಡುವ ನಿನ್ನ ಶಿವನು ನಾನು ನೋಡಿದ್ದೇನೆ, ಪ್ರತ್ಯಕ್ಷರಾದರು ಇಬ್ಬರು ಮಾತಾಡಿಸಿದ್ದೇನೆ ಅಂತ ಹೇಳಿದ ಮೇಲೆ ಆ ಲಕ್ಷ್ಮಿಗೆ ಖುಷಿಯಾಗುತ್ತದೆ. ನಾನು ಶಿವನನ್ನು ಧ್ಯಾನ ಮಾಡಿದ್ದಕ್ಕೂ ಸಾರ್ಥಕವಾಯಿತು ಅಂತ ಹೇಳುತ್ತಾನೆ. ಆಗ ಹೆಂಡತಿ, ಮಗಳು, ಗಂಡ ಎಲ್ಲ ತುಂಬ ಖುಷಿಯಾಗಿ ಬದುಕುತ್ತಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.